ಬಿಸಿಲಿನೂರು ಕೋಲಾರ ಮಾವಿನ ಕಂಪು ಸೂಸುವ ನಾಡು. ಆದ್ರೀಗ ಮಾವು ರೈತರ ಕಣ್ಣೀರ ಕೋಡಿ ಹರಿಯುತ್ತಿದೆ. ಹೌದು, ಮಾವಿನ ಫಸಲು ಕೈತುಂಬ ಬಂದಿದೆ, ಆದರೆ ಬೆಲೆ ಇಲ್ಲ. ಸೂಕ್ತ ಬೆಂಬಲ ಬೆಲೆಗಾಗಿ ರೈತರು ಬೀದಿಗಿಳಿದಿದ್ದಾರೆ. ಕೋಲಾರದ ಕೊಂಡರಾಯನಹಳ್ಳಿ ಬಳಿ ಬೆಂಗಳೂರು ಚೆನ್ನೈ ಹೆದ್ದಾರಿ ತಡೆದು ತಾವು ಬೆಳೆದ ಮಾವಿನ ಹಣ್ಣುಗಳನ್ನೇ ರಸ್ತೆಗೆ ಸುರಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 22 ದಿನಗಳಿಂದ ಹೋರಾಡಿದ್ರೂ ಸರ್ಕಾರ ಸ್ಪಂದಿಸದಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದು ರೈತರ ಗೋಳು. ಕೋಲಾರ ಜಿಲ್ಲೆ ಮಾವಿನ ನಾಡು ಎಂದೇ ಪ್ರಖ್ಯಾತಿ. ಆದರೆ ಈ ಬಾರಿ ಮಾವಿನ ಫಸಲು ಹೇರಳವಾಗಿದ್ರೂ ಬೆಳೆಗಾರರು ತೀವ್ರ ಸಂಕಷ್ಟಕ್ಕೀಡಾಗಿದ್ದಾರೆ. ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗದಿರುವುದು ರೈತರ ಬೃಹತ್ ಪ್ರತಿಭಟನೆ. ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗದಿರುವುದರಿಂದ ರೈತರು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಕೋಲಾರ ನಗರದ ಹೊರವಲಯದ ಕೊಂಡರಾಜನಹಳ್ಳಿ ಬಳಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ತಮ್ಮ ಮಾವಿನ ಫಸಲನ್ನೇ ರಸ್ತೆಗೆ ಚೆಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ 3 ವಾರಗಳಿಂದಲೂ ತಾವು ಹೋರಾಡುತ್ತಿದ್ದರೂ ಸರ್ಕಾರಗಳು ತಮ್ಮ ಬೇಡಿಕೆಗೆ ಸ್ಪಂದಿಸಿಲ್ಲ ಎಂದು ರೈತರು ಆರೋಪಿಸಿದ್ದಾರೆ. ರೈತರ ಈ ಧ್ವನಿ ಸರ್ಕಾರಕ್ಕೆ ಕೇಳುವುದೇ ಕಾದು ನೋಡಬೇಕು. ಫಸಲು ಬಂದರೂ ಫಸಲಿಗೆ ಬೆಂಬಲ ಬೆಲೆ ಇಲ್ಲ. ತಾವು ಕಷ್ಟಪಟ್ಟು ಬೆಳೆದ ಮಾವಿಗೆ ಸೂಕ್ತ ಬೆಂಬಲ ಬೆಲೆ ಸಿಗದಿದ್ದಾಗ ರೈತರು ಬೀದಿಗಿಳಿಯಲೇಬೇಕಾಯಿತು. ಕೋಲಾರದ ಹೆದ್ದಾರಿ ಮೇಲೆ ಮಾವಿನ ಹಣ್ಣುಗಳನ್ನು ಸುರಿದು ರಸ್ತೆ ತಡೆದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸತತ 22 ದಿನಗಳ ಹೋರಾಟಕ್ಕೂ ಸರ್ಕಾರ ಕಿವಿಗೊಡದಿರುವುದು ರೈತರ ಅಸಹಾಯಕತೆಯನ್ನು ತೋರುತ್ತಿದೆ. ಮಾವು ಬೆಳೆಗಾರರ ಈ ನೋವಿಗೆ ಸರ್ಕಾರ ಸ್ಪಂದಿಸುವುದೇ? ಈ ಪ್ರಶ್ನೆ ಈಗ ಎಲ್ಲೆಡೆ ಕೇಳಿಬರುತ್ತಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.